ಪಾಟೀಲ್, ಪಹಲ್ಗಾಮ್ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರದ ಜಿದ್ದು ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಪಾಕಿಸ್ತಾನದ ಮೀಡಿಯಾದಲ್ಲಿ ಒಂದ್ ಕಡೆ Siddaramaiah ಅವರ ಮಾತೇ ಚರ್ಚೆಗೆ ಬರ್ತಾ ಇದೆ. ಪಾಕಿಸ್ತಾನದ ಮೀಡಿಯಾಗಳು Siddaramaiah ಅವರ ಸ್ಟೇಟ್ಮೆಂಟ್ ಅನ್ನ ಯಾವ ರೀತಿ ಬಿಂಬಿಸ್ತಾ ಇವೆ ಅಂತಂದ್ರೆ, ಯುದ್ಧದ ವಿಚಾರವಾಗಿ ಪಾಕಿಸ್ತಾನದ ವಿಚಾರ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಭಾರತದಲ್ಲಿಯೇ ಯುದ್ಧದ ವಿಚಾರವಾಗಿ ಒಮ್ಮತ ಇಲ್ಲ, ಯುದ್ಧದ ವಿರುದ್ಧವಾಗಿ ಮಾತಾಡುವಂತ ಕೆಲಸ ಆಗ್ತಾ ಇದೆ. ಇನ್ನು ಇವರು ನಮ್ಮ ಮೇಲೆ ಏನು ಆಕ್ರಮಣ ಮಾಡ್ತಾರೆ? ಸಿಎಂ ಯುದ್ಧ ಬೇಡ ಅನ್ನುವಂತಹ ಹೇಳಿಕೆಗೆ ಪಾಕಿಸ್ತಾನ ಈ ರೀತಿ ಬಿಂಬಿಸ್ತಾ ಇದ್ರೆ, ಮತ್ತೊಂದ್ ಕಡೆ ಸಿಎಂ ಅವರ ಈ ರೀತಿಯ ಹೇಳಿಕೆಗೆ ರೆಡ್ಡಿ ಶೆಟ್ಟರ್ ಗುದ್ದು ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ಯುದ್ಧ ಬೇಡ ಅಂದ Siddaramaiah ವಿರುದ್ಧ ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಎಂ ಹೇಳಿಕೆ ಪಾಕ್ ಮೀಡಿಯಾಗಳಿಗೆ ಆಹಾರ ಆಗಿದ್ರೆ, ಮತ್ತೊಂದು ಕಡೆ ರಾಜ್ಯದಲ್ಲಿ ದೇಶದಲ್ಲಿ CM Siddaramaiah ಅವರ ಸ್ಟೇಟ್ಮೆಂಟ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ರಾಷ್ಟ್ರದ ಭದ್ರತೆಯ ವಿಚಾರ ಇದು. ಈ ರಾಷ್ಟ್ರದ ಭದ್ರತೆ ವಿಚಾರದಲ್ಲೂ ಕೂಡ ರಾಜಕೀಯ ಬೇಕಾ ಅನ್ನುವಂತಹ ಪ್ರಶ್ನೆ. Siddaramaiah ವಿರುದ್ಧ ಪ್ರತಿಪಕ್ಷದ ನಾಯಕರು ಈಗ ಸಿಡಿದೆದ್ದಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜಕೀಯವನ್ನ ಪಕ್ಕಕ್ಕಿಟ್ಟು CM Siddaramaiah ಅವರು ಮಾತಾಡಬೇಕಾಗಿತ್ತು. ಅಷ್ಟಕ್ಕೂ ಅವರ ಪಕ್ಷದ ಅಧ್ಯಕ್ಷರೇ ಏನ್ ಹೇಳಿದ್ದಾರೆ? ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಷ್ಟ್ರೀಯ ಭದ್ರತೆಯ ವಿಚಾರವಾಗಿ ಉಗ್ರವಾದದ ವಿರುದ್ಧ ಕೇಂದ್ರ ಸರ್ಕಾರ ಏನೇ ಕ್ರಮ ಕೈಗೊಂಡ್ರು ಕೂಡ ನಾವು ಅವರ ಜೊತೆಗೆ ಇರ್ತೀವಿ, ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ದೇಶ ಮೊದಲು ಅನ್ನುವಂತಹ ಮಾತನ್ನಾಡಿದ್ದಾರೆ. ಆದ್ರೆ ಅದೇ ಪಕ್ಷದ ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರು ಈ ರೀತಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಯುದ್ಧ ಬೇಡ ಅನ್ನುವಂಥದ್ದು, ಈಗ ಪ್ರತೀಕಾರ ತಗೊಂಡ್ಬಿಟ್ರೆ ಹೋದ್ ಜೀವ ವಾಪಸ್ ಬರುತ್ತಾ ಅನ್ನುವಂಥದ್ದು, ಯುದ್ಧ ಬೇಕಾಗಿಲ್ಲ ಅನ್ನುವಂಥದ್ದು, ಸಾಫ್ಟ್ ಕಾರ್ನರ್ ಮಾತುಗಳನ್ನ ಆಡಿದ್ದು ಇಡೀ ದೇಶದಲ್ಲಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸಿಎಂ ಅವರು ಯುದ್ಧ ಬೇಡ ಅನ್ನುವಂತಹ ಹೇಳಿಕೆಗೆ Jagadish Shettar ಕೆಂಡಾಮಂಡಲ ಆಗಿದ್ದಾರೆ. ಕೇಂದ್ರ ಸರ್ಕಾರ ಉಗ್ರರಿಗೆ ಪಾಠ ಕಲಿಸುವುದಕ್ಕೆ ಮುಂದಾಗಿದೆ. ಈ ಸಂದರ್ಭದಲ್ಲಿ Siddaramaiah ಅವರ ಈ ರೀತಿಯ ಹೇಳಿಕೆ ಖಂಡನೀಯ. ಯುದ್ಧ ಮಾಡಬೇಡಿ ಅಂತ ಹೇಳಿದ್ದು ದೇಶಕ್ಕೆ ಅಪಮಾನ. ಉಗ್ರರನ್ನ ಹೋಗೋದಕ್ಕೆ ಬಿಟ್ರೆ ದೇಶಕ್ಕೆ ಅಪಾಯ. ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸಲೇಬೇಕು. ಸಿಎಂ ಉಗ್ರರನ್ನ ಸಮರ್ಥಿಸುವ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಆಗಬಾರದಾಗಿತ್ತು. ಸಿಎಂ ಹೇಳಿಕೆಗೆ ಸಂಸದ Jagadish Shettar ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದ್ರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನ ಬಿಡುವಂತದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು, ಅದನ್ನು ರದ್ದು ಮಾಡುವಂತ ಕೆಲಸವನ್ನು ಸಹಿತ ಮೋದಿಜಿಯವರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ, ಮುಸ್ಲಿಂ ಸಮುದಾಯವನ್ನ ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂತಹ ಒಂದು ಕೆಳಮಟ್ಟದ ಹೇಳಿಕೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ. ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನ ಕೊಡಬಾರ್ದಾಗಿತ್ತು. ಅದು ಕೇಂದ್ರ ಸರ್ಕಾರಕ್ಕೆ ಬಿಡುವಂತದ್ದು ನಿರ್ಧಾರ. ವಾರ್ ಡಿಕ್ಲೇರ್ ಮಾಡಬೇಡ್ರಿ, ಯುದ್ಧ ಮಾಡಬೇಡ್ರಿ ಅಂತಂದ್ರೆ ಇದು ದೇಶಕ್ಕೆ ಒಂದು ಅಪಮಾನ. ಇದು ಈ ರೀತಿ ಎಲ್ಲ ಸಹಿಸಿಕೊಂಡು ಇವತ್ತು 26, 28 ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸಿಕೊಂಡು ಯಾವ ರೀತಿ ಕೇಳ್ತಾರಂತಂದ್ರೆ, ಯುದ್ಧ ಮಾಡಿದ್ರೆ ಆ 26 ಜನರು ಜೀವ ವಾಪಸ್ ಬರ್ತೀನಿ ಅಂತ ಹೇಳಿ. ಅಂದ್ರೆ ಇದೇ ರೀತಿ ಸಹಿಸಿಕೊಂಡು ಹೋಗ್ಬೇಕು ನಾವು. ಇವತ್ತು ಈ 26 ಮಂದಿ ಮತ್ತೆ ಇದೇ ರೀತಿ ಬಿಟ್ರೆ, ನೀವು ಅದನ್ನು ವಾರ್ನಿಂಗ್ ಮಾಡದೇ ಇದ್ರೆ, ಅಟ್ಯಾಕ್ ಮಾಡದೇ ಇದ್ರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ, ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳುವಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ, ನಮಗೆ ನಾಚಿಕೆ ಬರ್ತದೆ. ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂತದ್ದು. ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದ್ರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನ ಬಿಡುವಂತದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು, ಅದನ್ನು ರದ್ದು ಮಾಡುವಂತ ಕೆಲಸವನ್ನು ಸಹಿತ ಮೋದಿಜಿಯವರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ, ಮುಸ್ಲಿಂ ಸಮುದಾಯವನ್ನ ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂತಹ ಒಂದು ಕೆಳಮಟ್ಟದ ಹೇಳಿಕೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ. ಬಹುಶಃ ಆ ಒಂದು ಸ್ಥಾನದಲ್ಲಿದ್ದ.
ಪಾಟೀಲ್, ಪಹಲ್ಗಾಮ್ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರದ ಜಿದ್ದು ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಪಾಕಿಸ್ತಾನದ ಮೀಡಿಯಾದಲ್ಲಿ ಒಂದ್ ಕಡೆ Siddaramaiah ಅವರ ಮಾತೇ ಚರ್ಚೆಗೆ ಬರ್ತಾ ಇದೆ. ಪಾಕಿಸ್ತಾನದ ಮೀಡಿಯಾಗಳು Siddaramaiah ಅವರ ಸ್ಟೇಟ್ಮೆಂಟ್ ಅನ್ನ ಯಾವ ರೀತಿ ಬಿಂಬಿಸ್ತಾ ಇವೆ ಅಂತಂದ್ರೆ, ಯುದ್ಧದ ವಿಚಾರವಾಗಿ ಪಾಕಿಸ್ತಾನದ ವಿಚಾರ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಅವ್ರು ಹೇಳ್ತಾ ಇರೋದೇನಂತಂದ್ರೆ, ಭಾರತದಲ್ಲಿಯೇ ಯುದ್ಧದ ವಿಚಾರವಾಗಿ ಒಮ್ಮತ ಇಲ್ಲ, ಯುದ್ಧದ ವಿರುದ್ಧವಾಗಿ ಮಾತಾಡುವಂತಹ ಕೆಲಸ ಆಗ್ತಾ ಇದೆ. ಇನ್ನು ಇವರು ನಮ್ಮ ಮೇಲೆ ಏನು ಆಕ್ರಮಣ ಮಾಡ್ತಾರೆ? ಸಿಎಂ ಯುದ್ಧ ಬೇಡ ಅನ್ನುವಂತಹ ಹೇಳಿಕೆಗೆ ಪಾಕಿಸ್ತಾನ ಈ ರೀತಿ ಬಿಂಬಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಿಎಂ ಅವರ ಈ ರೀತಿಯ ಹೇಳಿಕೆಗೆ ರೆಡ್ಡಿ ಶೆಟ್ಟರ್ ಗುದ್ದು ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ಯುದ್ಧ ಬೇಡ ಅಂತ Siddaramaiah ವಿರುದ್ಧ ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಿಎಂ ಹೇಳಿಕೆ ಪಾಕ್ ಮೀಡಿಯಾಗಳಿಗೆ ಆಹಾರ ಆಗಿದ್ರೆ, ಮತ್ತೊಂದು ಕಡೆ ರಾಜ್ಯದಲ್ಲಿ ದೇಶದಲ್ಲಿ CM Siddaramaiah ಅವರ ಸ್ಟೇಟ್ಮೆಂಟ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ರಾಷ್ಟ್ರದ ಭದ್ರತೆಯ ವಿಚಾರ ಇದು. ಈ ರಾಷ್ಟ್ರದ ಭದ್ರತೆ ವಿಚಾರದಲ್ಲೂ ಕೂಡ ರಾಜಕೀಯ ಬೇಕಾ ಅನ್ನುವಂತಹ ಪ್ರಶ್ನೆ. Siddaramaiah ವಿರುದ್ಧ ಪ್ರತಿಪಕ್ಷದ ನಾಯಕರು ಈಗ ಸಿಡಿದೆದ್ದಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜಕೀಯವನ್ನ ಪಕ್ಕಕ್ಕಿಟ್ಟು CM Siddaramaiah ಅವರು ಮಾತಾಡಬೇಕಾಗಿತ್ತು. ಅಷ್ಟಕ್ಕೂ ಅವರ ಪಕ್ಷದ ಅಧ್ಯಕ್ಷರೇ ಏನ್ ಹೇಳಿದ್ದಾರೆ? ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಷ್ಟ್ರೀಯ ಭದ್ರತೆಯ ವಿಚಾರವಾಗಿ ಉಗ್ರವಾದದ ವಿರುದ್ಧ ಕೇಂದ್ರ ಸರ್ಕಾರ ಏನೇ ಕ್ರಮ ಕೈಗೊಂಡ್ರು ಕೂಡ ನಾವು ಅವರ ಜೊತೆಗೆ ಇರ್ತೀವಿ, ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ದೇಶ ಮೊದಲು ಅನ್ನುವಂತಹ ಮಾತನ್ನಾಡಿದ್ದಾರೆ. ಆದ್ರೆ ಅದೇ ಪಕ್ಷದ ನಮ್ಮ ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರು ಈ ರೀತಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಯುದ್ಧ ಬೇಡ ಅನ್ನುವಂಥದ್ದು, ಈಗ ಪ್ರತಿಕಾರ ತಗೊಂಡ್ಬಿಟ್ರೆ ಹೋದ್ ಜೀವ ವಾಪಸ್ ಬರುತ್ತಾ ಅನ್ನುವಂಥದ್ದು, ಯುದ್ಧ ಬೇಕಾಗಿಲ್ಲ ಅನ್ನುವಂಥದ್ದು, ಸಾಫ್ಟ್ ಕಾರ್ನರ್ ಮಾತುಗಳನ್ನ ಆಡಿದ್ದು ಇಡೀ ದೇಶದಲ್ಲಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಸಿಎಂ ಅವರು ಯುದ್ಧ ಬೇಡ ಅನ್ನುವಂತಹ ಹೇಳಿಕೆಗೆ Jagadish Shettar ಕೆಂಡಾಮಂಡಲ ಆಗಿದ್ದಾರೆ. ಕೇಂದ್ರ ಸರ್ಕಾರ ಉಗ್ರರಿಗೆ ಪಾಠ ಕಲಿಸೋದಕ್ಕೆ ಮುಂದಾಗಿದೆ. ಈ ಸಂದರ್ಭದಲ್ಲಿ Siddaramaiah ಅವರ ಈ ರೀತಿಯ ಹೇಳಿಕೆ ಖಂಡನೀಯ. ಯುದ್ಧ ಮಾಡಬೇಡಿ ಅಂತ ಹೇಳಿದ್ದು ದೇಶಕ್ಕೆ ಅಪಮಾನ. ಉಗ್ರರನ್ನ ಹೋಗೋದಕ್ಕೆ ಬಿಟ್ರೆ ದೇಶಕ್ಕೆ ಅಪಾಯ. ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸಲೇಬೇಕು. ಸಿಎಂ ಉಗ್ರರನ್ನ ಸಮರ್ಥಿಸುವ ಹೇಳಿಕೆಯನ್ನ ನೀಡಿದ್ದಾರೆ. ಇದು ಆಗಬಾರದಾಗಿತ್ತು. ಸಿಎಂ ಹೇಳಿಕೆಗೆ ಸಂಸದ Jagadish Shettar ಈ ರೀತಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿಯವರೆಗೆ ಅಂದ್ರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನ ಬಿಡುವಂತದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು, ಅದನ್ನು ರದ್ದು ಮಾಡುವಂತ ಕೆಲಸವನ್ನು ಸಹಿತ ಮೋದಿಜಿಯವರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ.
ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ, ಮುಸ್ಲಿಂ ಸಮುದಾಯವನ್ನ ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂತಹ ಒಂದು ಕೆಳಮಟ್ಟದ ಹೇಳಿಕೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ. ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನ ಕೊಡಬಾರ್ದಾಗಿತ್ತು. ಅದು ಕೇಂದ್ರ ಸರ್ಕಾರ ಬಿಡುವಂತದ್ದು ನಿರ್ಧಾರ. ವಾರ್ ಡಿಕ್ಲೇರ್ ಮಾಡಬೇಡ್ರಿ, ಯುದ್ಧ ಮಾಡಬೇಡ್ರಿ ಅಂತಂದ್ರೆ ಇದು ದೇಶಕ್ಕೆ ಒಂದು ಅಪಮಾನ. ಇದು ಈ ರೀತಿ ಎಲ್ಲ ಸಹಿಸಿಕೊಂಡು ಇವತ್ತು 26, 28 ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸಿಕೊಂಡು ಯಾವ ರೀತಿ ಕೇಳ್ತಾರಂತಂದ್ರೆ, ಯುದ್ಧ ಮಾಡಿದ್ರೆ ಆ 26 ಜನರು ಜೀವ ವಾಪಸ್ ಬರ್ತೀನಿ ಅಂತ ಹೇಳಿ. ಅಂದ್ರೆ ಇದೇ ರೀತಿ ಸಹಿಸಿಕೊಂಡು ಹೋಗ್ಬೇಕು ನಾವು. ಇವತ್ತು ಈ 26 ಮಂದಿ ಮತ್ತೆ ಇದೇ ರೀತಿ ಬಿಟ್ರೆ, ನೀವು ಅದನ್ನು ವಾರ್ನಿಂಗ್ ಮಾಡದೇ ಇದ್ರೆ, ಅಟ್ಯಾಕ್ ಮಾಡದೇ ಇದ್ರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ, ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳುವಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ, ನಮಗೆ ನಾಚಿಕೆ ಬರ್ತದೆ. ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂತದ್ದು. ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿಯವರೆಗೆ ಅಂದ್ರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನ ಬಿಡುವಂತದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು ಅದನ್ನು ರದ್ದು ಮಾಡುವಂತ ಕೆಲಸವನ್ನು ಸಹಿತ ಮೋದಿಜಿಯವರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ, ಮುಸ್ಲಿಂ ಸಮುದಾಯವನ್ನ ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂತಹ ಒಂದು ಕೆಳಮಟ್ಟದ ಹೇಳಿಕೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ. ಬಹುಶಃ ಆ ಒಂದು ಸ್ಥಾನದಲ್ಲಿದ್ದ.